ನಮಸ್ಕಾರ. ಮ್ಯಾನಿಫೆಸ್ಟಿಂಗ್ ಸಂಪತ್ತು, ಈ ಒಂದು ಪದವನ್ನ ನಾವೆಲ್ಲ ಕಡೆ ಕೇಳ್ತಾನೆ ಇರ್ತೀವಿ ಅಲ್ವಾ? ಆದ್ರೆ ಇದು ಕೇವಲ ಒಂದು ಟ್ರೆಂಡಿಂಗ್ ಹ್ಯಾಶ್ಟ್ಯಾಗ್ ಅಷ್ಟೇನಾ, ಅಥವಾ ಇದರ ಹಿಂದೆ ನಿಜವಾಗ್ಲೂ ಕೆಲ್ಸ ಮಾಡುವಂಥ ತಂತ್ರ ಇದೆಯಾ? ಬನ್ನಿ, ಆ ಹೈಪ್ ಎಲ್ಲ ಬಿಟ್ಟು ಇದರ ಹಿಂದಿರೋ ಅಸಲಿ ಸ್ಟ್ರಾಟಜಿ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ನಮ್ಮ ಇವತ್ತಿನ ಮಾತುಕತೆ ಶುರುವಾಗೋದೇ ಇಲ್ಲೊಂದು ಸಿಂಪಲ್ ಆದ ಪ್ರಶ್ನೆಯಿಂದ. ಏನದು ಅಂದ್ರೆ, ಸಂಪತ್ತು ಅನ್ನೋದು ನಾವು ಬೆನ್ನಟ್ಕೊಂಡು ಹೋಗ್ಬೇಕಾದ ವಸ್ತುವಾ ಅಥವಾ ನಮ್ಮ ಕಡೆಗೆ ಆಕರ್ಷಿಸಬಹುದಾದ ಒಂದು ಶಕ್ತಿನಾ? ಈ ಒಂದೇ ಒಂದು ಪ್ರಶ್ನೆ ಇದೆಯಲ್ಲ, ಇದು ನಮ್ಮ ಯೋಚನೆ ಮಾಡೋ ರೀತಿನೇ ಬದಲಾಯಿಸ್ಬಿಡ್ಬೋದು. ಮತ್ತು ನಮ್ಮ ಇವತ್ತಿನ ವಿಶ್ಲೇಷಣೆಗೆ ಇದೇ ಅಡಿಪ.
ಸರಿ, ಮೊದಲು ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು ಅಂತ ಕ್ಲಿಯರ್ ಮಾಡ್ಕೊಂಬಿಡೋಣ. ನೋಡಿ, ಇದು ಯಾವುದೋ ಮ್ಯಾಜಿಕ್ ಅಲ್ಲ. ಮೂಲಗಳ ಪ್ರಕಾರ ಇದು ಒಂದು ಪ್ರಾಸೆಸ್. ನಮ್ಮ ಆಲೋಚನೆಗಳು, ನಮ್ಮ ಫೀಲಿಂಗ್ಸ್ ಮತ್ತೆ ನಮ್ಮ ಆಕ್ಷನ್ಸ್, ಈ ಮೂರೂ ಒಂದೇ ಲೈನಲ್ಲಿ ಬಂದಾಗ ನಾವು ನಮ್ಮ ರಿಯಾಲಿಟಿಯನ್ನೇ ಶೇಪ್ ಮಾಡ್ಬೋದು ಅನ್ನೋ ತತ್ವ ಇದು. ಸಿಂಪಲ್ ಆಗಿ ಹೇಳೋದಾದ್ರೆ ಇದು ಪೂರ್ತಿಯಾಗಿ ಅಲೈನ್ಮೆಂಟ್ ಬಗ್ಗೆ. ಹಾಗಾದ್ರೆ ಈ ಆಲೋಚನೆ, ಭಾವನೆ, ಆಕ್ಷನ್, ಈ ಅಲೈನ್ಮೆಂಟ್ ಎಲ್ಲಿಂದ ಶುರುವಾಗ್ಬೇಕು? ಹೊರಗಿನ ಜಗತ್ತಿಂದ ಅಲ್ಲ. ಉತ್ತರ ನಮ್ಮೊಳಗೆ, ನಮ್ಮೊಳಗೇನೇ ಇದೆ. ಸಂಪತ್ತನ್ನ ಸೃಷ್ಟಿ ಮಾಡೋದು ಒಂದು ಆಂತರಿಕ ಕೆಲ್ಸ. ಅದೇ ನಮ್ಮ ಮೊದಲನೇ ಸ್ಟೆಪ್. ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ಯಶಸ್ಸು ಅನ್ನೋದು ಲಾಟರಿ ಟಿಕೆಟ್ ತರ ಅದೃಷ್ಟದಿಂದ ಸಿಕ್ಕಿದ್ದಲ್ಲ. ಅದೊಂದು ತೋಟಗಾರಿಕೆ ಇದ್ದಾಗೆ. ನಮ್ಮ ಮನಸ್ಸಿನ ಆಂತರಿಕ ಜಗತ್ತಿನಲ್ಲಿ ಸರಿಯಾದ ಆಲೋಚನೆಗಳ ಬೀಜ ಬಿತ್ತಿ ಶಿಸ್ತಿನ ನೀರೆರೆದು ಪೋಷಿಸಿದಾಗ ಮಾತ್ರ ಸಮೃದ್ಧಿಯ ಫಸಲು ಬೆಳೆಯೋಕ್ ಸಾಧ್ಯ. ಈ ಒಂದು ಮಾತಿದೆಯಲ್ಲ, ಇದು ಇಡೀ ಕಾನ್ಸೆಪ್ಟನ್ನೇ ಅದ್ಭುತವಾಗಿ ಹಿಡಿದಿಡುತ್ತೆ. ನೀಲಿ ನಕ್ಷೆ ಅಥವಾ ಬ್ಲೂ ಪ್ರಿಂಟ್. ಒಂದು ಬಿಲ್ಡಿಂಗ್ ಕಟ್ಟೋಕ್ ಮುಂಚೆ ಅದರ ಬ್ಲೂ ಪ್ರಿಂಟ್ ಎಷ್ಟು ಮುಖ್ಯ ಅಲ್ವಾ? ಅದೇ ರೀತಿ ನಮ್ಮ ಹೊರಗಿನ ಜೀವನವನ್ನ ರೂಪಿಸೋಕೆ ನಮ್ಮ ಮನಸ್ಸಲ್ಲಿರೋ ಆಲೋಚನೆಗಳ ಬ್ಲೂ ಪ್ರಿಂಟ್ ಅಷ್ಟೇ ಮುಖ್ಯ. ನಮ್ಮ ಆಲೋಚನೆಗಳೇ ನಮ್ಮ ಅನುಭವಗಳ ಡಿಸೈನ್ ಆಗಿರುತ್ತೆ. ಮನಸ್ಸೇ ಒಂದು ಬ್ಲೂ ಪ್ರಿಂಟ್ ಅನ್ನೋದು ಕೇಳೋಕ್ ಚೆನ್ನಾಗಿದೆ. ಆದ್ರೆ ಇದು ನಿಜವಾಗ್ಲೂ ಹೇಗ್ ಕೆಲ್ಸ ಮಾಡುತ್ತೆ? ಇದರಿಂದ ಏನಾದ್ರೂ ಸೈನ್ಸ್ ಇದೆಯಾ? ಹೌದು, ಇದೆ. ನಮ್ಮ ಮನ್ಸಿದೆಯಲ್ಲ, ಅದೊಂದು ಪವರ್ಫುಲ್ ರಿಹರ್ಸಲ್ ಸ್ಟುಡಿಯೋ ಇದ್ದಾಗೆ. ಬನ್ನಿ, ಅದೊಳಗೆ ಏನಿದೆ ಅಂತ ನೋಡೋಣ. ಇದು ನಿಜಕ್ಕೂ ಸಖತ್ ಇಂಟ್ರೆಸ್ಟಿಂಗ್ ವಿಷಯ. ನರವಿಜ್ಞಾನದ ಪ್ರಕಾರ ನಮ್ಮ ಮೆದುಳಿಗೆ ನಾವು ತುಂಬಾನೇ ಕ್ಲಿಯರ್ ಆಗಿ, ಇಮೋಷನಲ್ ಆಗಿ ಕಲ್ಪಿಸ್ಕೊಂಡ ಒಂದು ವಿಷಯಕ್ಕೂ ನಿಜವಾಗಿ ನಡೆದ ಒಂದು ವಿಷಯಕ್ಕೂ ವ್ಯತ್ಯಾಸನೇ ಗೊತ್ತಾಗಲ್ವಂತೆ. ಅದಕ್ಕೆ ವಿಜುವಲೈಸೇಷನ್ ಅಥವಾ ದೃಶ್ಯೀಕರಣ ಅನ್ನೋದು ಬರೀ ಹಗಲುಗನಸಲ್ಲ, ಅದೊಂದು ಶಕ್ತಿಯುತವಾದ ಮೆಂಟಲ್ ರಿಹರ್ಸಲ್. ಹಾಗಾದ್ರೆ ಈ ಮೆಂಟಲ್ ರಿಹರ್ಸಲ್ ಅನ್ನ ಯಾರೆಲ್ಲ ಬಳಸ್ತಾರೆ? ಜಗತ್ತಿನ ಟಾಪ್ ಉದ್ಯಮಿಗಳನ್ನೇ ನೋಡಿ. ಅವರು ಒಂದು ಡೀಲ್ ಸೈನ್ ಮಾಡೋಕ್ಕೂ ಮುಂಚೆ ತಮ್ಮ ಮನಸ್ಲೇ ಆ ಗೆಲುವನ್ನ ನೂರಾರು ಸಲ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ತಮ್ಮ ಕಂಪನಿ ಹೇಗೆ ಬೆಳೆಯುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಕಲ್ಪಿಸ್ಕೊಂಡಿರ್ತಾರೆ. ಇದು ಬರೀ ಆಶಾವಾದ ಅಲ್ಲ, ಇದೊಂದು ಸ್ಟ್ರಾಟಜಿ.
ಈ ಟೆಕ್ನಿಕ್ ಬರೀ ಬಿಸ್ನೆಸ್ ಮೀಟಿಂಗ್ಗಳಿಗೆ ಸೀಮಿತವಾಗಿಲ್ಲ. ಆ ಲಾಸ್ಟ್ ಸೆಕೆಂಡಲ್ಲಿ ಗೋಲ್ ಹೊಡೆಯೋ ಆಟಗಾರನ ನೆಂಪಿಸ್ಕೊಳ್ಳಿ, ಆ ತುಂಬಾನೇ ಕಷ್ಟದ ಸರ್ಜರಿನ ಯಶಸ್ವಿಯಾಗಿ ಮುಗಿಸೋ ಡಾಕ್ಟರ್, ಕೋರ್ಟ್ನಲ್ಲಿ ವಾದ ಗೆಲ್ಲೋ ಲಾಯರ್, ಇವರೆಲ್ಲೂ ಮೊದಲು ಗೆದ್ದಿರೋದು ತಮ್ಮ ಮನಸ್ಸಿನಲ್ಲಿ. ಇದು ಈ ತಂತ್ರದ ಯೂನಿವರ್ಸಲ್ ಪವರ್ಗೆ ಒಂದು ಸಾಕ್ಷಿ. ಸರಿ, ಇದರ ಹಿಂದಿನ ಸೈನ್ಸ್, ಇದರ ಪವರ್ ಎಲ್ಲ ನೋಡಿದ್ವಿ. ಈಗ ಬಹುಶಃ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪ್ರಶ್ನೆ, ಇದನ್ನ ನಮ್ಮ ಲೈಫ್ಲಿ ಅಳವಡಿಸ್ಕೊರೋದು ಹೇಗೆ? ಬನ್ನಿ, ಈಗ ಒಂದು ಕ್ಲಿಯರ್ ಆದ step by step action plan ಕಡೆಗೆ ಹೋಗೋಣ. ಆಕ್ಷನ್ ಪ್ಲಾನ್ಗೆ ಹೋಗೋಕ್ಕೂ ಮುಂಚೆ ನಮ್ಮ ಮೈಂಡ್ಸೆಟ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಈ ಸ್ಲೈಡಲ್ಲಿ ಎರಡು ತರದ ಮನಸ್ಥಿತಿಗಳನ್ನ ಕಂಪೇರ್ ಮಾಡಲಾಗಿದೆ. ಒಂದ್ ಕಡೆ ಕೊರತೆಯ ಮನಸ್ಥಿತಿ, ಇನ್ನೊಂದ್ ಕಡೆ ಸಮೃದ್ಧಿಯ ಮನಸ್ಥಿತಿ. ಒಂದು ಪ್ರಾಬ್ಲಮ್ ಮೇಲೆ ಫೋಕಸ್ ಮಾಡಿದ್ರೆ ಇನ್ನೊಂದು ಅವಕಾಶವನ್ನ ಹುಡುಕುತ್ತೆ. ನಮ್ಮ ಹಣಕಾಸಿನ ರಿಸಲ್ಟ್ಸ್ ನಿರ್ಧಾರ ಆಗೋದೇ ಈ ಮೈಂಡ್ಸೆಟ್ನಿಂದ. ಸರಿ, ಈಗ ಗಮನ ಕೊಟ್ಟು ಕೇಳಿ. ಇದೇ ಆ ಆಕ್ಷನ್ ಪ್ಲಾನ್. ಮೊದಲನೇದು, ನಿಮ್ಮ ಬ್ಲೂ ಪ್ರಿಂಟನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಗೆ ನಿಜವಾಗ್ಲೂ ಏನ್ ಬೇಕು ಅಂತ ನಿಖರವಾಗಿ ಬರ್ದಿಟ್ಕೊಳ್ಳಿ. ಎರಡನೇದು, ಪ್ರತಿದಿನ ಆ ಗೆಲುವನ್ನ ಮೆಂಟಲ್ ಆಗಿ ರಿಹರ್ಸ್ ಮಾಡಿ. ಅದು ಈಗಾಗ್ಲೇ ನಿಮ್ದಾಗಿದೆ ಅನ್ನೋ ಥರ ಫೀಲ್ ಮಾಡಿ. ಮೂರನೇದು, ನಿಮ್ಮ ಒಳಗಿನ ಮಾತುಗಳನ್ನ ಗಮನಿಸಿ. ನನ್ನಿಂದ ಆಗಲ್ಲ ಅನ್ನೋ ಧ್ವನಿಯನ್ನ ನಾನು ಮಾಡಬಲ್ಲೆ ಅಂತ ಬದಲಾಯಿಸಿ. ನಾಲ್ಕನೇದು, ಆಕ್ಷನ್ ತಗೊಳ್ಳಿ. ನಿಮ್ಮ ವಿಷನ್ಗೆ ಮ್ಯಾಚ್ ಆಗೋ ಅವಕಾಶಗಳು ಬಂದಾಗ ಧೈರ್ಯವಾಗಿ ಮುನ್ನುಗ್ಗಿ. ಮತ್ತು ಕೊನೆಯದಾಗಿ, ಕೃತಜ್ಞತೆ ಮೂಲಕ ನಿಮ್ಮ ನಂಬಿಕೆಯನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ಇಲ್ಲಿ ತುಂಬಾನೇ ಮುಖ್ಯ.
ಈಗ ನಾವು ನಮ್ಮ ಈ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಈ ಎಲ್ಲಾ ಪ್ರಾಕ್ಟೀಸ್ನ ನಿಜವಾದ ಉದ್ದೇಶ ಏನು? ಬರೀ ದುಡ್ಡು ಮಾಡೋದಾ ಅಥವಾ ಅದಕ್ಕಿಂತ ದೊಡ್ಡದೇನಾದ್ರೂ ಇದೆಯಾ? ನೋಡೋಣ ಬನ್ನಿ.
ಇದು ತುಂಬಾನೇ ಮುಖ್ಯವಾದ ಪಾಯಿಂಟ್. ಸಂಪತ್ತನ್ನ ಮ್ಯಾನಿಫೆಸ್ಟ್ ಮಾಡೋದು ಅಂದ್ರೆ ಬರೀ ಹಣ ಅಥವಾ ವಸ್ತುಗಳನ್ನ ಗಳಿಸೋದಲ್ಲ. ಅದರ ನಿಜವಾದ ಗುರಿ ನಮ್ಮ ಆಂತರಿಕ ಪರಿವರ್ತನೆ. ಅಂದ್ರೆ ಸಂಪತ್ತನ್ನ ಆಕರ್ಷಿಸೋ ಮತ್ತು ಅದನ್ನ ಉಳಿಸ್ಕೊಳ್ಳೋ ಕೆಪಾಸಿಟಿ ಇರೋ ವ್ಯಕ್ತಿಯಾಗಿ ನಾವು ಬದಲಾಗೋದು. ಈ ಒಂದು ಮಾತು ನಾವು ಇವತ್ತು ಮಾತಾಡಿದ ಎಲ್ಲದರ ಸಾರಾಂಶವನ್ನ ಒಂದೇ ಲೈನಲ್ಲಿ ಹೇಳ್ಬಿಡುತ್ತೆ. ಸಂಪತ್ತು ಅನ್ನೋದು ನಾವು ಬೆನ್ನಟ್ಟಿಕೊಂಡು ಹೋಗ್ಬೇಕಾದ ವಸ್ತು ಅಲ್ಲ. ಬದಲಿಗೆ ನಾವು ನಮ್ಮನ್ನೇ ಬದಲಾಯಿಸಿಕೊಂಡಾಗ, ನಮ್ಮ ಮೈಂಡ್ಸೆಟ್, ನಮ್ಮ ನಂಬಿಕೆಗಳು ಮತ್ತು ನಮ್ಮ ಕ್ರಿಯೆಗಳನ್ನ ಸಮೃದ್ಧಿಯ ಜೊತೆ ಅಲೈನ್ ಮಾಡ್ಕೊಂಡಾಗ ಸಂಪತ್ತು ತಾನಾಗಿಯೇ ನಮ್ಮ ಕಡೆಗೆ ಆಕರ್ಷಿತವಾಗುತ್ತೆ. ಹಾಗಾದ್ರೆ ಈ ಮಾತುಕತೆಯ ಕೊನೆಯಲ್ಲಿ ನಾವೆಲ್ಲರೂ ನಮ್ಗೆ ನಾವೇ ಈ ಒಂದು ಪ್ರಶ್ನೆ ಕೇಳ್ಕೋಬೇಕಿದೆ. ಇವತ್ತು ಈ ಕ್ಷಣದಲ್ಲಿ ನಿಮ್ಮ ಮನಸ್ಸು ಯಾವ ರೀತಿಯ ಬ್ಲೂ ಪ್ರಿಂಟನ್ನ ರೆಡಿ ಮಾಡ್ತಿದೆ? ಕೊರತೆಯದ್ದಾ ಅಥವಾ ಸಮೃದ್ಧಿಯದ್ದಾ? ಉತ್ತರ ನಿಮ್ಮಲ್ಲೇ ಇದೆ.